ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ನೇಸರ. ನಾನು ಶ್ರೀನಿಕೇತನ ಶಾಲೆಯಲ್ಲಿ 3ನೇ ತರಗತಿ ಓದುತ್ತಿದ್ದೇನೆ. ನಾನು ಇಂದು ಬಣ್ಣ ಬದಲಾಯಿಸುವ ಅಕ್ಷರಗಳ ಪ್ರಯೋಗವನ್ನು ಮಾಡುತ್ತೇನೆ. ಇದಕ್ಕೆ ಬೇಕಾಗುವ ವಸ್ತುಗಳು: ಅಡುಗೆ ಸೋಡಾ, ನೀರು, ದಾಳಿಂಬೆ ರಸ, ಕಾಗದ ಮತ್ತು ಬ್ರಷ್. ಈಗ ನಾನು ಸಮ ಪ್ರಮಾಣದ ನೀರು ಮತ್ತು ಅಡುಗೆ ಸೋಡಾವನ್ನು ಹಾಕಿ ಚೆನ್ನಾಗಿ ಕಲಕ್ತೇನೆ. ಈಗ ಅಡುಗೆ ಸೋಡಾ ದ್ರಾವಣದಲ್ಲಿ ಈ ಕುಂಚವನ್ನು ಅದ್ದಿ ಇದರ ಮೇಲೆ ಬರೆಯುತ್ತೇನೆ. ಇದನ್ನು ಈಗ ಒಣಗಲು ಬಿಡುತ್ತೇನೆ. ಇದು ಒಣಗಿದ ನಂತರ ಇದಕ್ಕೆ ಯಾವುದಾದ್ರು ಬಣ್ಣವಿದೆಯೇ? ಇಲ್ಲ ಅಲ್ವೇ? ಈಗ ದಾಳಿಂಬೆ ರಸದಲ್ಲಿ ಕುಂಚವನ್ನು ಅದ್ದಿ ಇದೇ ಅಕ್ಷರಗಳ ಮೇಲೆ ಮತ್ತೆ ಬರೆಯುತ್ತೇನೆ. ಈಗ ನೋಡಿ, ಇದು ನೀಲಿ ಬಣ್ಣಕ್ಕೆ ತಿರುಗಿತು. ಇದು ಹೇಗೆ ನೋಡೋಣ. ಅಡುಗೆ ಸೋಡಕ್ಕೆ ವಾಸ್ತವಿಕವಾಗಿ ಯಾವುದೇ ಬಣ್ಣ ಇರುವುದಿಲ್ಲ. ಆದರೆ ಅದು ದಾಳಿಂಬೆ ರಸದೊಂದಿಗೆ ಸಂಪರ್ಕಕ್ಕೆ ಬಂದಾಗ ಅದು ಪ್ರತಿಕ್ರಿಯಿಸಿ ಬಣ್ಣ ಪಡೆದುಕೊಳ್ಳುತ್ತದೆ. ಅಡುಗೆ ಸೋಡವು ಪ್ರತ್ಯಾಮ್ಲ ಮತ್ತು ದಾಳಿಂಬೆ ರಸವು ಆಮ್ಲ. ಇದು ಆಮ್ಲ ಪ್ರತ್ಯಾಮ್ಲಗಳ ಒಂದು ರಾಸಾಯನಿಕ ಕ್ರಿಯೆ. ಈಗ ಈ ಅಕ್ಷರಗಳನ್ನು ಬಿಸಿ ಮಾಡೋಣ. ಈಗ ಈ ಅಕ್ಷರಗಳನ್ನು ಬಿಸಿ ಮಾಡಿ ಆಯಿತು. ಇದು ಕಂದು ಬಣ್ಣಕ್ಕೆ ತಿರುಗಿತು. ಇದು ಹೇಗೆ ನೋಡೋಣ. ಅಡುಗೆ ಸೋಡವು ಕಾಗದಕ್ಕಿಂತ ಕಡಿಮೆ ತಾಪಮಾನದಲ್ಲಿ ಉರಿಯುತ್ತದೆ. ಆದ್ದರಿಂದ ಅದು ಕಂದು ಬಣ್ಣಕ್ಕೆ ತಿರುಗುತ್ತದೆ. ನಿಮಗಿದು ಗೊತ್ತೇ? ಜಾರ್ಜ್ ವಾಷಿಂಗ್ಟನ್ ಅವರು ಜನರಲ್ ಆಗಿದ್ದಾಗ ಅವರ ಬಂಡಾಯ ಸೇನೆಯಿಂದ ಆಗಾಗ ರಹಸ್ಯ ಸಂದೇಶಗಳು ಅವರಿಗೆ ಬರುತ್ತಿದ್ದವು. ಬ್ರಿಟಿಷರು ಪತ್ರದಲ್ಲಿರುವ ರಹಸ್ಯ ವಿಷಯಗಳನ್ನು ನೋಡಿ ಅವುಗಳನ್ನು ಅಡ್ಡಿಪಡಿಸಿದರೆ ಎಂಬ ಕಾರಣದಿಂದ ಸಾಮಾನ್ಯ ಸಂದೇಶದ ಸಾಲುಗಳ ನಡುವೆ ಅಗೋಚರ ಸಂದೇಶಗಳನ್ನು ಬರೆದಿಡುತ್ತಿದ್ದರು. ಜನರಲ್ ವಾಷಿಂಗ್ಟನ್ ಅವರು ಈ ಅದೃಶ್ಯ ಸಂದೇಶವನ್ನು ತಿಳಿದುಕೊಳ್ಳಲು ಮೇಣದ ಬತ್ತಿಯ ಜ್ವಾಲೆಯ ಬಳಿ ಪತ್ರವನ್ನು ಹಿಡಿಯುವ ಮೂಲಕ ಅದನ್ನು ಬಿಸಿ ಮಾಡುತ್ತಿದ್ದರು. ಕೆಲವು ಬಾರಿ ರಾಸಾಯನಿಕ ವಸ್ತುವನ್ನು ಬಳಸಿಯೂ ಸಂದೇಶವನ್ನು ತಿಳಿದುಕೊಳ್ಳುತ್ತಿದ್ದರು. ಅದೃಶ್ಯ ಸಂದೇಶಗಳನ್ನು ಬರೆಯಲು ಮತ್ತು ಅವುಗಳನ್ನು ಕಂಡುಹಿಡಿಯಲು ಬಳಸಲಾದ ವಸ್ತುಗಳು ನಾವು ಬಳಸಿದ ವಸ್ತುಗಳಿಗಿಂತ ಭಿನ್ನವಾಗಿರಬಹುದು. ಆದರೆ ಮೂಲ ಪರಿಕಲ್ಪನೆಗಳು ಇದೇ ಆಗಿದ್ದವು. ಎಲ್ಲರಿಗೂ ಧನ್ಯವಾದಗಳು.